ಭಾಳ ನೋವಿಂದ ವಿಷಯದಿಂದ ನಾವೆಲ್ಲರಿಗೆ ತಿಳಿಸ್ತಾ ಇದ್ದೀವಿ. ನಮ್ಮ ಇಲಾಖೆಯದು ಒಬ್ಬ ದಕ್ಷ ಮತ್ತು ಪ್ರಾಮಾಣಿಕತೆಯಿಂದ ಕೆಲಸ ಮಾಡೋರು ಅಧಿಕಾರಿ ನಿನ್ನೆ ನೈಟ್ ಪಂಚಾಕ್ಷರಿ ಸಾಲಿಮಠ ಅಂತ, ವಯಸ್ಸು ಸುಮಾರು 44 ಇಯರ್ಸ್, 44 ವರ್ಷ. ನಿನ್ನೆ ಸಾಯಂಕಾಲ 7, 7:30 ಸುಮಾರಿಗೆ ಒಂದು ಅಪಘಾತ ಅಲ್ಲಿ ಡೆತ್ ಆಗಿದೆ. ಈ ಘಟನೆ ಆಗಿದೆ ಭದ್ರಾಪುರ್ ಕ್ರಾಸ್ ಹತ್ರ, ಅಣ್ಣಿಗೇರಿ ಪೊಲೀಸ್ ಠಾಣೆ ಸರಹದ್ದು ಬರುತ್ತೆ. ಇಮಿಡಿಯೇಟ್ಲಿ ನಾವೆಲ್ಲ ಅಧಿಕಾರಿಗಳು ಧಾರವಾಡ ಜಿಲ್ಲಾ ಪೊಲೀಸ್ದು ಸ್ಪಾಟ್ಗೆ ರೀಚ್ ಆದಮೇಲೆ ನಾವೇ ನಿನ್ನೆ ನೈಟ್ FIR ಮಾಡಾಗಿದೆ. ಈಗ ಪೋಸ್ಟ್ ಮಾರ್ಟಮ್ ನಡೀತಾ ಇದೆ. ನೆಕ್ಸ್ಟ್ ಮುಂದಿನ ನಾವೇ ಕ್ರಮ ಮಾಡ್ತೀವಿ. ರೀಸನ್ ಮೇಲ್ನೋಟಕ್ಕೆ ನಮಗೆ ಇನ್ಕ್ವೈರಿ ನಾವೇ ಮಾಡ್ತಾ ಇದ್ದೀವಿ. ಬಟ್ ಏನಾಗಿದೆ ಅಂದರೆ, ಅದು ವೆಹಿಕಲ್ ಈಗ ಹುಬ್ಳಿಯಿಂದ ಗದಗ ಕಡೆ ಹೋಗ್ತಾ ಇದ್ದು, ಪ್ರೈವೇಟ್ ವೆಹಿಕಲ್. ಆವಾಗ ಹೈವೇ ಡಿವೈಡರಿಂದ ಜಂಪ್ ಆಗಿ ಬೇರೆ ಅಪೋಸಿಟ್ ಸೈಡ್ಗೆ ಬಂದಾದಮೇಲೆ ಆಫ್ ರೋಡ್ ಆಗಿದ್ದಾರೆ. ಆಫ್ ರೋಡಿಂದನೂ ಅರೌಂಡ್ 50 ಮೀಟರ್ಸ್, 50 ಮೀಟರ್ಸ್ ವೆಹಿಕಲ್ ಮುಂದೆ ಹೋಗಿ ಕೊನೆಗೆ ಮೋಸ್ಟ್ಲಿ ಅದು ಸ್ಪಾರ್ಕ್ ಆಗಿರ್ಬೋದು. ಆ ಸ್ಪಾರ್ಕಿಂದ ಗಾಡಿ ಒಳಗಡೆ ಬೆಂಕಿ ಆಯಿತು. ಬೆಂಕಿಯಿಂದ ಎಲ್ಲ ಸುಟ್ಟು ಬಿಟ್ಟಿದ್ದಾರೆ. ಅವರು ಒಬ್ಬರೇ ಟ್ರಾವೆಲ್ ಮಾಡ್ತಿದ್ರು. ಅವರದ್ದು ಈಗ ಸ್ಥಳ ನಿಯುಕ್ತಿ ಇದೆ ಲೋಕಾಯುಕ್ತ ಹಾವೇರಿ. ಕಳೆ 3 ವರ್ಷ 3 ತಿಂಗಳಿಂದ ಅಲ್ಲಿ ಕೆಲಸ ಮಾಡ್ತಾಯಿದ್ರು. ಇವತ್ತು 6ನೇ ತಾರೀಕಿಗೆ ಅವ್ರದ್ದು ಒಂದು ಎವಿಡೆನ್ಸ್ ಇತ್ತು ಬೆಳಗಾವಿ ಕೋರ್ಟ್ಗೆ. ಬಹುಶಃ ಅದಕ್ಕೋಸ್ಕರ ಅವರು ನಿನ್ನೆ ಸಂಜೆ ಅಲ್ಲಿಂದ ಗದಗ ಕಡೆಗೆ ಹೊಂಟು ಏನಾದರೂ ಕಡತಗಳನ್ನು, ಡೈರಿ ವಗೇರ ಕಲೆಕ್ಟ್ ಮಾಡಿಕೊಂಡು ಬೆಳಗಾವಿ ಕಡೆಯಿಂದ ಹೊಂಟಾಗೆ ಇರ್ಬೋದು.
ಏನು ಮೇನ್ ರೀಸನ್ ಏನು ಸರ್? ಓವರ್ ಸ್ಪೀಡಾ ಅಥವಾ ಏನು ಸರ್?
ಏನಾದರೂ ಇರ್ಬೋದು. ಈಗ ನಮ್ಮ ಹತ್ರ ಪಾಸಿಬಿಲಿಟೀಸ್ ಇದೆ, ಮೂರ್ನಾಲ್ಕು ಪಾಸಿಬಿಲಿಟೀಸ್ ಇದೆ. ನಾವೇ ಅದಕ್ಕೋಸ್ಕರ ಮಾಡ್ತಾ ಇದ್ದೀವಿ. CCTV footage ನಿನ್ನೆ ನೈಟ್ ಎಲ್ಲ ನಾವೇ ಕಲೆಕ್ಟ್ ಮಾಡಿದ್ದೀವಿ. ಅಲ್ಲಿ ನಲ್ವಡಿ ಕ್ರಾಸ್ ಬರುತ್ತೆ, ಅರೌಂಡ್ ಏನು 2-3 ಕಿಲೋಮೀಟರ್ಸ್. ಸೊ ಅಲ್ಲಿ ಅದು ಪರಿಶೀಲನೆ ಮಾಡಾದ್ಮೇಲೆ, ಈಗ ನಮ್ಮದು ಪೋಸ್ಟ್ಮಾರ್ಟಮ್ ಆದಮೇಲೆ ನಾವು ಪರಿಶೀಲನೆ ಸ್ಟಾರ್ಟ್ ಮಾಡ್ತೀವಿ.
Thank ಒಂದೇ ನಿಮಿಷ ಸರ್.
Thank you.
ಬರುತ್ತೆ.